4ರಿಂದ 5 ದಿನದಲ್ಲಿ ಪಾವಗಡಕ್ಕೆ ತುಂಗಭದ್ರಾ ನೀರು. ತಾಲೂಕಿನ ಎಲ್ಲ ಪ್ರಗತಿಪರ ಸಂಘಟನೆಗಳ ಹೋರಾಟದಿಂದ ಸಿಕ್ಕ ಪ್ರತಿಫಲ ಎಂದ ರೈತ ಸಂಘದ ಅಧ್ಯಕ್ಷ ಪೂಜಾರಪ್ಪ. ತಾಲೂಕಿಗೆ ಶುದ್ಧ ಕುಡಿಯುವ ನೀರಿನ ಯೋಜನೆ, ತುಂಗಭದ್ರಾ ಜಲಾಶಯದ ಹಿನ್ನೀರಿನಿಂದ ನೀರು ಒದಗಿಸುವ ಯೋಜನೆಯ ಟ್ರಯಲ್ ರನ್ 2ರಿಂದ 3 ದಿನಗಳಲ್ಲಿ ನಡೆಯಲಿದ್ದು, ಸೋಮವಾರ ಅಥವಾ ಮಂಗಳವಾರ ನೀರು ಪಾವಗಡ ತಾಲೂಕಿಗೆ ಬರಲಿದೆ. ಇನ್ನು 2017 ಆಗಸ್ಟ್ರಲ್ಲಿ ತಾಲೂಕಿನ ಹಲವು ರೈತ ಸಂಘಗಳು, ಸಂಘ ಸಂಸ್ಥೆಗಳು ಕುಡಿಯುವ ನೀರಿಗಾಗಿ 33 ದಿನಗಳ ಕಾಲ ಪಟ್ಟಣದ ತಹಸೀಲ್ದಾರ್ ಕಚೇರಿ ಮುಂಭಾಗ ಪ್ರತಿಭಟನೆ ಹಾಗೂ ಧರಣಿಯನ್ನ ಹಮ್ಮಿಕೊಂಡಿದ್ರು. ಇದರ ಫಲವಾಗಿ ಇಂದು ಅಂದಿನ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು 2350 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕೂಡ್ಲಿಗಿ, ಮೊಳಕಾಲ್ಮೂರು, ಚಳ್ಳಕೆರೆ, ಪಾವಗಡ ಸೇರಿದಂತೆ 1116 ಹಳ್ಳಿಗಳಿಗೆ ಕುಡಿಯುವ ನೀರು ಯೋಜನೆ ಆದೇಶ ನೀಡಲಾಗಿತ್ತು. ಈ ಯೋಜನೆ ಕಾಮಗಾರಿಯು 6 ವರ್ಷಗಳಿಂದ ನಡೆಯುತ್ತಿದೆ. ಈಗ ಪೈಪ್ಲೈನ್ ನೀರಿನ ಟ್ಯಾಂಕ್ ಕಾಮಗಾರಿಗಳು ಮುಗಿದಿದ್ದು, ಪೈಪ್ಲೈನ್ ಮೂಲಕ ಟ್ರಯಲ್ ರನ್ ಪ್ರಾರಂಭವಾಗಿದೆ. ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿಗೆ ನೀರು ಬಂದದ್ದು 2 ದಿನಗಳಲ್ಲಿ ಚಳ್ಳಕೆರೆಗೆ ತಾಲೂಕಿಗೆ ಬರಲಿದ್ದು, ಪಾವಗಡ ತಾಲೂಕಿಗೆ 3ರಿಂದ 4 ದಿನಗಳಲ್ಲಿ ಬರಲಿದೆ. ಪಾವಗಡ ತಾಲೂಕಿನಲ್ಲಿ 2019 ಆಗಸ್ಟ್ 14ರಲ್ಲಿ ವೈಎನ್ ಹೊಸಕೋಟೆ ಹೋಬಳಿ ಮೇಘಾಲಪಾಳ್ಯ ಗ್ರಾಮದಲ್ಲಿ ಶಂಕುಸ್ಥಾಪನೆ ನೆರವೇರಿತು. ಹೊಸದಾಗಿ 179 ನೀರಿನ ಟ್ಯಾಂಕ್ಗಳು ನಿರ್ಮಾಣ ಮಾಡಿದ್ದ ಹಳೆಯ ಟ್ಯಾಂಕ್ ನೀರಿನ ಟ್ಯಾಂಕರ್ಗಳು ನಿರ್ಮಾಣ ಮಾಡಿದ್ದು 170 ಇದ್ದು, ತಾಲೂಕಿನ ಎಲ್ಲ ಗ್ರಾಮಗಳು ಪಾವಗಡ ಪಟ್ಟಣಕ್ಕೆ ನೀರು ಬರಲಿದೆ. ಈ ವಿಚಾರವಾಗಿ ರೈತ ಸಂಘದ ಅಧ್ಯಕ್ಷ ಪೂಜಾರಪ್ಪ ಹಾಗೂ ಇನ್ನು ಅನೇಕರು ಮಾತನಾಡಿ, ಪಾವಗಡಕ್ಕೆ ತುಂಗಭದ್ರಾ ನೀರು ಬರಲಿದ್ದು ತಾಲೂಕಿನ ಜನರಲ್ಲಿ ಸಂತಸ ತಂದಿದೆ. 2017ರ ಆಗಸ್ಟ್ರಲ್ಲಿ ರೈತ ಸಂಘ ಹಾಗೂ ತಾಲೂಕಿನ ಅನೇಕ ಸಂಘಟನೆಗಳ ಹೋರಾಟಕ್ಕೆ ಈಗ ಪ್ರತಿಫಲ ದೊರಕುವ ಕಾಲ ಸಹಿತವಾಗಿದೆ. ಇದೇ ರೀತಿ ಸರ್ಕಾರವು ನೆನೆಗುದಿಗೆ ಬಿದ್ದಿರುವ ಭದ್ರಾ ಮೇಲ್ದಂಡೆ ಯೋಜನೆ ಕಾಮಗಾರಿಯನ್ನ ಸಹ ಶೀಘ್ರವೇ ಅನುಷ್ಠಾನಗೊಳಿಸಬೇಕು ಎಂದು ತಿಳಿಸಿದರು. Anil Yadav, NKS TV4 news, Pavagada.